ಯೇಸು ಸ್ವಾಮಿಯ ಯಾವುದೇ ಜಾತಿಗೆ ಸೀಮಿತವಾಗದೆ ವಿಶ್ವದಲ್ಲಿರುವ ಎಲ್ಲ ಜಾತಿ ಧರ್ಮ ಸಮಾಜದ ನರಮಂಡಲದ ಕೋಟಿ ಕೋಟಿ ಜೀವರಾಶಿಗಳಿಗೆ ಒಳಿತನ್ನೇ ಬಯಸಿದ್ದು ಎಲ್ಲರೂ ಉದ್ಧಾರಕ್ಕೆ ಭೂಮಿಗೆ ಬಂದು ಏಕೈಕ ದೇವನಾಗಿದ್ದಾನೆ ಅಂತ ಹೊಸಪೇಟೆಯ ಫಾಸ್ಟರ್ ಗೋವಿಂದ ನಾಯಕ್ ತಿಳಿಸಿದರು ಇಲ್ಲಿಗೆ ಸಮೀಪದ ಬಲದಿನ್ನಿಯ ಚರ್ಚ್ನಲ್ಲಿ ಹಮ್ಮಿಕೊಂಡಿದ್ದ ಕ್ರಿಸ್ಮಸ್ ಹಬ್ಬದ ನಿಮಿತ್ತ ನಾನಾ ಕಾರ್ಯಕ್ರಮಗಳಲ್ಲಿ ಅವರು ಬೋಧನೆ ನೀಡಿ ಮಾತನಾಡಿದರು ಈ ಭೂಮಿಯ ಮೇಲೆ ವಾಸಿಸುವ ಪ್ರತಿಯೊಬ್ಬರೂ ಸತ್ಯವನ್ನು ತಿಳಿದುಕೊಳ್ಳಬೇಕು ಆ ಸತ್ಯದ ಮೂಲಕ ಸಮಾಜದ ಉದ್ಧಾರಕ್ಕೆ ಶಾಂತಿ ನೆಮ್ಮದಿಗೆ ಶ್ರಮಿಸುವ ಕೆಲಸವಾಗ್ಬೇಕು ಎನ್ನುವ ಬೈಬಲ್ ಬೋಧನೆಯ ಮೂಲಕ ದರೆಗಿಳಿದು ಬಂದರು ಎಂದರು ಲೋಕದಲ್ಲಿರುವ ಎಲ್ಲ ಮನುಷ್ಯರ ಹೃದಯ ಇಷ್ಟಪಡ್ತಾ ಇದ್ದಾರೆ ಯಾರ ಹೃದಯದಲ್ಲಿ ಬರುತ್ತಾರೋ ಯಾರು ಆ ಸತ್ಯ ಎಂಬಸುಸ್ವಾಮಿಯನ್ನ ತಿಳಿದುಕೊಳ್ತಾರೋ ಅವರಿಗೆ ಏನಾಗ್ತದಂತೆ ಬಿಡುಗಡೆ ಆಗ್ತದಂತೆ ಹಾಳುವ ನೋಡ್ರಿ ಕ್ರಿಸ್ಮಸ್ ಅಂದ ತಕ್ಷಣ ವಿಶೇಷವಾದಂತಹ ಒಂದು ಗುರುತು ಏನ್ ಹೇಳಿ

ಈ ವೇಳೆ ಬಲದಿನಿಯ ಅಬ್ರಹಂ ಮಾತನಾಡಿ ಯೇಸು ಸತ್ಯವು ರಕ್ತವು ಹಾಗೂ ಮಾರ್ಗದರ್ಶನಕ್ಕೂ ಆಗಿದ್ದಾನೆ ಅವರ ಆದರ್ಶ ಗುಣಗಳ ಸಂದೇಶಗಳನ್ನು ವಿಶ್ವದಲ್ಲಿ ತಲುಪಿಸುವ ಕೆಲಸವಾಗಬೇಕಿದೆ ಎಂದರು ಪುಟ್ಟನು ಪುಟ್ಟಲು ఇరుప్రభు అన్న ఆయన ఈ భూమిందమాజంలోని పుట్టలేదు మనుషుల్లోని పుట్టడైన క్రీస్తున్న ఆయన ఎవరు పుట్టడంటే ఎంతమంది ఆయన దగ్గరకు వచ్చారో తెలుగు ఎంత ఎంతమంది ఆయన సొంత రక్షకుడుగా అంగీకరించారు అందులోనే పుట్టాడు రక్షకుడుగా అంగీకరించలేని వాళ్ళు పుట్టలేదా పుట్టలేదు ైబుల్ చెప్పి మనం చెప్పాలి బైబిల్ దేవుడు ఏమి రాక్ష రక్ష కూడా అంగీకరించే వాళ్ళప్పుడు ఆరు చేసే పాప విడిపి కోసం వాళ్ళు పుట్టాడు అయితే ఎంతమంది అందరి కోసం పుట్టాడు కానీ అందరూ లేడు వాటిని గత పుట్టాడు అందరూ లేడు ప్రపంచుకుంటుంది ಈ ವೇಳೆ ಕೇಕ್ ಕತ್ತರಿಸುವ ಮೂಲಕ ಸೇರಿದ್ದ ಆಚರಣೆಕಾರರು ಪರಸ್ಪರ ಕೇಕ್ ತಿನ್ನಿಸುವ ಮೂಲಕ ಸಂಭ್ರಮಿಸಿದರು ಕಾರ್ಯಕ್ರಮದಲ್ಲಿ ಮ್ಯಾನ್ ದುರ್ಗಪ್ಪ ಅಬ್ರಾಮ್ ಸೀತಾರಾಮ್ ಮಾರ್ಕ್ ಲೋಕ ಧನ್ರಾಜ್ ಕುಮಾರ್ ಎಸ್ತೇರ್ ಅರ್ಚಿನಾ ಹಾಗೂ ಬಸಮ್ಮ ಇತರರು ಹಾಜರಿದ್ದರು ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ ನಾಲ್ತು